Welcome to News Kadaba. News ಕಡಬಕ್ಕೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ಕಡಬ ತಾಲೂಕಿನ ನೂಜಿಬಾಳ್ತಿಲ ಗ್ರಾಮದ ಬೊಲ್ಲಾಜೆ ಎಂಬಲ್ಲಿರುವಂತಹ ಒಂದು ಕೃಷಿ ತೋಟಕ್ಕೆ ಬಂದಿದ್ದೇನೆ. ಕಾಡಾನೆ ಹಿಂಡೊಂದು ಕಳೆದ ಎರಡು ದಿನಗಳಿಂದ ಬಂದು ಸುಮಾರು ಇನ್ನೂರೈವತ್ತಕ್ಕಿಂತಲೂ ಹೆಚ್ಚಿನ ಅಡಿಕೆ ಕೃಷಿಯನ್ನು ಹಾನಿ ಮಾಡಿದೆ. ಒಬ್ಬ ಕೃಷಿಕ ಅಡಿಕೆ ಗಿಡವನ್ನು ನೆಟ್ಟು ಐದಾರು ವರ್ಷ ಕಾದು ಅದರ ಫಸಲು ಬರುವಂತಹ ಸಂದರ್ಭದಲ್ಲಿ, ಕೈಗೆ ಇನ್ನೇನು ಫಸಲು ಬರ್ತದೆ ಅಂತ ಹೇಳುವಂತಹ ಆ ಒಂದು ಸಂದರ್ಭದಲ್ಲಿ ಆ ಅಡಿಕೆ ಕೃಷಿಯನ್ನು ಇಂತಹ ಒಂದು ಕಾಡಾನೆ ಹಿಂಡು ಬಂದು ಹಾನಿ ಮಾಡಿದಾಗ ಅದರ ಆಗುವಂತಹ ನೋವು ಏನಿದೆ, ಆ ಅದರಿಂದ ಆಗುವಂತಹ ನಷ್ಟ ಏನಿದೆ, ಇಲ್ಲೇನೋ ಒಂದು ಸುಮಾರು ಒಂದು ಒಂದೂವರೆ ಎಕರೆಯಷ್ಟು ಜಾಗ ಏನಿದೆ, ಈ ಅಡಿಕೆ ತೋಟ ಏನಿದೆ, ಈ ತೋಟದಲ್ಲಿರುವಂತಹ ಅಡಿಕೆ ಮರಗಳನ್ನು ಕಾಡಾನೆಗಳು ಹಾನಿ ಮಾಡಿದಾಗ ಒಂದು ಎಕರೆಯಲ್ಲಿ ಸುಮಾರು ನಾಲ್ಕುನೂರಿಂದ ಐನೂರ ಒಳಗಡೆ ಬರುವಂತಹ ಅಡಿಕೆ ಮರಗಳಿರುವಂತದ್ದು. ಅಂತ ಸಂದರ್ಭದಲ್ಲಿ ಅರ್ಧಕ್ಕರ್ಧ ಈ ಅಡಿಕೆ ಮರಗಳನ್ನು ಆನೆ ಹಾನಿ ಮಾಡಿದಾಗ ಆ ಸವಾಲನ್ನು ಮೆಟ್ಟಿ ನಿಲ್ಲುವಂತದ್ದು ಕೂಡ ಕೃಷಿಕನಿಗೆ ತುಂಬಾನೇ ಕಷ್ಟ. ಸರ್ಕಾರ ಪರಿಹಾರ ನೀಡ್ತದೆ, ಆದ್ರೆ ಸಣ್ಣ ಮಟ್ಟಿನಲ್ಲಿರುವಂತಹ ಸರ್ಕಾರದ ಪರಿಹಾರ ಸಾಕಾಗೋದಿಲ್ಲ. ಈ ಬಗ್ಗೆ ಅರಣ್ಯಾಧಿಕಾರಿಗಳು ಕೂಡ ಇವತ್ತು ಇಲ್ಲಿಗೆ ಭೇಟಿ ನೀಡಿದ್ದಾರೆ, ಆ ಸ್ಥಳೀಯರು ಕೂಡ ಇದ್ದಾರೆ. ಕಾಡಾನೆ ಹಾನಿಯ ಬಗ್ಗೆ ಅಥವಾ ಕಾಡಾನೆಯ ಹಾನಿಗೆ ಶಾಶ್ವತ ಪರಿಹಾರ ಏನು ಮಾಡಿದ್ದಾರೆ, ಎಲ್ಲ ವಿಚಾರಗಳನ್ನು ಅರಣ್ಯಾಧಿಕಾರಿಗಳ ಮಾತಿನಿಂದನೇ ಕೇಳ್ಕೊಂಡು ಬರೋಣ ಬನ್ನಿ.
ಈಗ ಸುಮಾರು ಎರಡು ದಿವಸದಿಂದ ಆನೆ ಬಂದಿದೆ ಅಂತ ಹೇಳಿ ಅವರು ತಿಳಿಸಿದ್ದಾರೆ. ಮತ್ತು ನಾವು ನಮ್ಮ ನಮಗೆ ಮಾಹಿತಿ ಬಂದ ತಕ್ಷಣ ನಮ್ಮ ಸಿಬ್ಬಂದಿಗಳನ್ನು ಕೂಡ ನಾವು ಕಳಿಸಿದ್ದೀವಿ. ಮತ್ತು ಈಗ ಇಲ್ಲಿ ಈಗ ಏನಂದರೆ ಈಗ ಈ ಗ್ರಾಮ ಬಂದು ನೂಜಿಬಾಳ್ತಿಲ ಗ್ರಾಮ, ಮತ್ತು ಇಲ್ಲಿ ಪಕ್ಕದಲ್ಲೇ ಕೊಣಾಜೆ ರಿಸರ್ವ್ ಫಾರೆಸ್ಟ್ ಇದೆ, ಅದು ನಮ್ಮ ಸುಬ್ರಹ್ಮಣ್ಯ ವಲಯಕ್ಕೆ ಸೇರ್ತದೆ. ಈಗ ಏನಂದರೆ ನಾವು ಕಳೆದ ವರ್ಷ ಈ ಹಿಂದೆ ಏನು ಪ್ರೋಗ್ರಾಮ್ ಹಮ್ಮಿಕೊಂಡು ಇಲ್ಲಿ ಸುಮಾರು ಇಲ್ಲಾಂದ್ರೆ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇ ಪಿ ಟಿ ಮಾಡಿದ್ದಾರೆ. ಇ ಪಿ ಟಿ ಮಾಡಿ ಅದರಲ್ಲಿ ಈಗ ಏನಂದರೆ ಈ ಮಳೆಗಾಲಕ್ಕೆ ಸ್ವಲ್ಪ ಇದಾಗಿ ಒಂದು ಕಡೆ ತೋಡು ಇರೋದ್ರಿಂದ ಅದು ಮಣ್ಣು ಬಂದು ಜಿರಿದಿದೆ. ಈಗ ಅಲ್ಲಿ ಈಗ ಅದಕ್ಕೆ ಈಗ ನಮ್ಮ ಮೇಲಧಿಕಾರಿಗಳ ನಿರ್ದೇಶನದಂತೆ ನಾವು ಅದಕ್ಕೆ ಒಂದು ಸ್ಪೆಷಲ್ ಸ್ಟ್ರಕ್ಚರ್ ಅಂತ ಮಾಡ್ತೀವಿ, ಕಾಂಕ್ರೀಟ್ ಸ್ಪೆಷಲ್ ಸ್ಟ್ರಕ್ಚರ್ ಅಂತೇಳಿ. ಅದು ಒಂದು ಹದಿನಾರು ಮೀಟ್ರ್ ಬೇಕು ಅಂತೇಳಿ ಈಗ ಅದನ್ನು ಇದನ್ನು ಮೇಲಧಿಕಾರಿಗಳಿಗೆ ತಿಳಿಸಿ ಅದು ಅನುದಾನದ ಲಭ್ಯತೆ ಮೇರೆಗೆ ಮಾಡ್ತಾರೆ. ಮತ್ತು ಈಗ ಹಾಗೇನೆ ಈಗ ಇವ್ರಿಗೆ ಈಗ ಏನು ನಷ್ಟ ಆಗಿದೆ ಆನೆಯಿಂದ ಅಡಿಕೆ ಮರಗಳು ಮತ್ತು ಇತರ ಈ ಥರ ಬೇರೆ ಯಾವುದೇ ಮರಗಳು ನಷ್ಟ ಆಗಿದರೆ ಅದಕ್ಕೆ ಸರ್ಕಾರದ ಪರಿಹಾರ ಏನಿದೆ ಅದನ್ನು ನಾವು ಒದಗಿಸ್ಕೊಡ್ತೀವಿ. ಈಗ ಆಲ್ರೆಡಿ ನಾನು ಈಗ ಆಲ್ಮೋಸ್ಟ್ ಅಲ್ಲಿ ನಾವು ಹಿಂದೆ ಈಗ ಒಂದು ಆರು ತಿಂಗಳಲ್ಲೂ ಕೂಡ ಇದೇ ರೀತಿ ಆಗಿತ್ತು. ಆಗಲೂ ಕೂಡ ನಾವು ಸ್ಥಳಕ್ಕೆ ಭೇಟಿ ನೀಡಿ ಅವ್ರಿಗೆ ನಾವು ಬೇರೆ ಪರಿಹಾರನೂ ಹೇಳಿದ್ವು. ಈಗ ಏನಂದರೆ ಇದು ಇಲ್ಲೇ ಪಕ್ಕದಲ್ಲಿ ಕುಮಾರಧಾರ ಗುಂಡ್ಯ ಹೊಳೆ ಹರಿಯೋದ್ರಿಂದ ಮತ್ತು ಈ ಕಡೆಯಿಂದನೂ ಬರೋಂಥ ಸಾಧ್ಯತೆಗಳು ಇರ್ತದೆ. ಈಗ ಏನಂದ್ರೆ ಅಲ್ಲಿಂದ ಈಗ ನಾವು ಯಾಕೆ ಇ ಪಿ ಟಿ ಮಾಡ್ತೀವಿ ಅಂತೇಳಿ ಎಲ್ಲ ಕಡೆ ಇಳಿಯೋಂಥದ್ದನ್ನು ಅಟ್ಲೀಸ್ಟ್ ಅದನ್ನು ಕಂಟ್ರೋಲಿಂಗ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ನಾವು ಇ ಪಿ ಟಿ ಮಾಡಿಕೊಂಡು ಮತ್ತು ನಮ್ಮ ರಿಸರ್ವ್ ಫಾರೆಸ್ಟನ್ನು ಒಂದು ಗಡಿನ ಗುರುತು ಮಾಡಲಿಕ್ಕೋಸ್ಕರ ನಾವು ಮಾಡ್ತೀವಿ. ಮತ್ತು ಈಗ ಏನು ಪರಿಹಾರ ಅವರಿಗೆ ಸರ್ಕಾರದಿಂದ ಬರಬೇಕು ಅಂತ ಅವ್ರಿಗೆ ಆಲ್ರೆಡಿ ನಾವು ಈಗ ಹೇಳಿದ್ದೀವಿ. ಅವರೊಂದು ಅಪ್ಲಿಕೇಶನ್ನು ಮತ್ತು ಒಂದು ಆರ್ ಟಿ ಸಿ ಮತ್ತು ಅವ್ರದ್ದೊಂದು ಬ್ಯಾಂಕ್ ಡೀಟೇಲ್ಸ್ ಹೇಳಿದ್ರೆ ಅವ್ರಿಗೆ ನಮ್ಮ ಇದ್ರ ಮುಖಾಂತರ ಆನ್ಲೈನ್ ಮುಖಾಂತರನೇ ಅವ್ರಿಗೆ ಏನು ಪರಿಹಾರದ ಮೊತ್ತ ಕೊಡಬೇಕು ಅದನ್ನು ಕೊಡ್ಸೋಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಅಲ್ಲ, ಈಗ ನಾವು ಸರ್ಕಾರದ ಆದೇಶಗಳನ್ನ ನಾವು ಪಾಲಿಸ್ಲೇಬೇಕಲ್ಲ. ಈಗ ಎರಡು ಸಾವಿರದ ಹದಿನಾರರಲ್ಲಿ ಅದು ಒಂದು ಆದೇಶ ಮಾಡಿದರು, ಈಗ ಅದನ್ನು ಡಬಲ್ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ನಾವು ಏನಿದೆ ಅದನ್ನು ನಾವು ಮಾಡಿಕೊಡ್ತೀವಿ.
ಗಿರೀಶ್, ವಲಯ ಅರಣ್ಯಾಧಿಕಾರಿ ಪಂಚ.
ವಿಮಲ್ ಬಾಬು, ವಲಯ ಅರಣ್ಯಾಧಿಕಾರಿ, ಸುಬ್ರಹ್ಮಣ್ಯ. ಈಗ ಇದ್ರ ಜೊತೆಗೇನೆ ಪ್ರಾಬ್ಲಮ್ ಎಲ್ಲಿದೆ ಅಂತ ಹೇಳ್ತಾರೆ. ಈಗ ನಮ್ಮಲ್ಲಿ ಎಲ್ಲೆಲ್ಲಿ ಕಾಡಾನೆಗಳು ಓಡಾಟ ಇದೆ ಸಾಮಾನ್ಯವಾಗಿ ಅಲ್ಲೆಲ್ಲ ಕಡೆ ವಾಟ್ಸ್ಆಪ್ ಗ್ರೂಪ್ ಮಾಡಿದ್ದೀವಿ ವಿಲೇಜರ್ಸ್ನೆಲ್ಲ ಸೇರಿಸಿ. ಸೊ ನಮ್ಮಲ್ಲಿ ಯಾರಾದರೂ ನೈಟ್ ಡ್ಯೂಟಿಗೆ ಬರ್ತಾ ಇರ್ತಾರೆ ಪ್ರತಿದಿನ, ಅವ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಇದ್ದೀವಿ. ಇವತ್ತೇನಾದರೂ ಆನೆ ಕಂಡಲ್ಲಿ ನಮ್ಮ ಇಂಥ ಸ್ಟಾಫ್ಗಳು ಬರ್ತಾ ಇದ್ದಾರೆ ನೈಟ್ ಡ್ಯೂಟಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ. ಹಾಗೇನೆ ಗ್ರಾಮಸ್ಥರಿಗೂ ಒಂದು ಮನವಿ ಮಾಡಿದ್ದೀವಿ, ನಿಮ್ಮಲ್ಲಿ ಏನಾದ್ರು ಆನೆ ಕಂಡಿತ್ತಂದ್ರೆ ಇಮಿಡಿಯೇಟ್ ಆಗಿ ನಮ್ಮ ಸ್ಟಾಫ್ಗೆ ತಿಳಿಸಿ ಅಂತ. ಸೊ ಹಗಲು ರಾತ್ರಿ ಎರಡು ಟೈಮನ್ನು ಈಗ ನಮ್ಗೆ ಇದಕ್ಕೆ ಅಂತಾನೆ ಎ ಡಿ ಸಿನ ಕೊಟ್ಟಿದ್ದಾರೆ ಸ್ಟಾಫ್ನ, ಅಡಿಷನಲ್ ಆಗಿ ಸ್ಟಾಫ್ನ. ಹಗಲು ರಾತ್ರಿ ಇದನ್ನ ಮಾನಿಟರ್ ಮಾಡ್ತಾ ಇದೀವಿ. ಕೆಲವೊಂದು ಬಾರಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಈಗ ಪಕ್ಕದಲ್ಲಿ ಗುಂಡಿಯ ಹೊಳೆ ಇದೆ, ಅದು ಯಾವ ಕಡೆಯಿಂದ ಕ್ರಾಸ್ ಮಾಡಿ ಬರುವಾಗ ಗೊತ್ತಾಗೋದಿಲ್ಲ. ಆದ್ರೂ ಯಾವಾಗ ಮಾಹಿತಿ ತಿಳಿಸ್ತಾರೆ, ಇಮಿಡಿಯೇಟ್ ಆಗಿ ಬಂದು ರಾತ್ರಿ ಆಗ್ಲಿ ಹಗಲಾಗ್ಲಿ ನಮ್ಮ ಸ್ಟಾಫ್ ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ನಾವು ಸಾರ್ವಜನಿಕರಲ್ಲಿ ಏನ್ ಕೇಳ್ಕೊಳ್ಳೋದು ಅಂದ್ರೆ, ಸ್ವಲ್ಪ ಆನೆ ಮೂವ್ಮೆಂಟ್ ಇರ್ಬೇಕಿದ್ರೆ ನೀವು ರಾತ್ರಿ ಹೊರಗಡೆ ಹೊರಗಡೆ ಓಡಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ ಅಂತ ಹೇಳ್ತೀವಿ. ಅದ್ ಬಿಟ್ರೆ ಇನ್ನೇನೆಲ್ಲಿ ಪ್ರಾಬ್ಲಮ್ ಏನ್ ಹೇಳ್ತಿದ್ದಾರೆ, ನಮ್ಮಲ್ಲಿ ಆದ್ಯತೆ ಮೇರೆಗೆ ಈ ಭಾಗದಲ್ಲೇನೆ ಎಲ್ಲಿ ಆನೆಗಳು ಪ್ರಾಬ್ಲಮ್ ಇದೆ ಆ ಭಾಗದಲ್ಲೇನೆ ನಮ್ದು ಮ್ಯಾಕ್ ಅಂದ್ರೆ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಮೆಷರ್ಸ್ ಏನೇನಿದೆ ಪ್ರಿವೆಂಟ್ ಮಾಡೋದಕ್ಕೆ ಎಲ್ಲ ಆಕ್ಟಿವಿಟೀಸ್ನ ಈ ಭಾಗದಲ್ಲೇನೆ ಮಾಡ್ತಾ ಇದೀವಿ ನಾವು.
ಇಲ್ಲಿ ನಾವೀಗ ಬೊಳ್ಳಾಜೆ ಸತ್ಯಾನಂದ ಗೌಡರ ತೋಟದಲ್ಲಿದ್ದೇವೆ. ನಿನ್ನೆ ಎರಡು ಮೂರು ದಿನಗಳಿಂದ ಆನೆಗಳು ಬಂದು ಇಲ್ಲಿ ಎಷ್ಟು ನಷ್ಟ ಆಗಿದೆ ಅನ್ನೋದು ಈಗಾಗಲೇ ಕಾಣ್ತಾ ಇದೆ. ಇಲ್ಲಿ ಇದು ಮೂರು ನಾಲ್ಕು ವರ್ಷ ಐದು ವರ್ಷ ಬೆಳೆಸಿ ಈಗ ಫಸಲು ಬರುವಂಥ ಕೆಲವು ಫಸಲು ಬಂದಿದೆ, ಇನ್ನು ಕೆಲವು ಈ ವರ್ಷದಿಂದ ಫಸಲು ಬರುವಂಥ ಗಿಡಗಳು. ಈ ರೀತಿ ನಷ್ಟ ಆದರೆ ರೈತನಿಗೆ ಅವು ಕೃಷಿ ಮಾಡಿ, ಅವು ಲೋನ್ ಮಾಡಿ, ಸಾಲ ಮಾಡಿ ಬಹಳ ಕಷ್ಟದಿಂದ ಮಾಡಿದಂಥ ಇದು ಕೃಷಿ. ಈ ರೀತಿ ನಷ್ಟ ಆದರೆ ಹೇಗೆ ಮ್ಯಾನೇಜ್ ಮಾಡಬೇಕು? ಈಗ ಇನ್ನು ಅಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ, ಆದರೆ ಹಲವಾರು ಕಡೆ ಮಾಡಿದ್ದಾರೆ, ಆದರೆ ಅದನ್ನು ಪೂರ್ತಿ ಮಾಡದೇ ಇದ್ದರೆ ಒಂದು ಕಡೆ ಮಾಡಿ ನಾವು ಮಾಡಿದ್ದೇವೆ ಅಂತ ಹೇಳೋದು ಅದು ಜಾಣತನ ಅಲ್ಲ. ಎಲ್ಲವನ್ನು ಮಾಡಿದಾಗ ಮಾತ್ರ ಪರಿಹಾರ ಆಗುತ್ತೆ. ಪರಿಹಾರ ಇಲ್ಲದೆ ಕೆಲವು ಕಡೆ ಅಲ್ಲಿ ಮಾಡಿದ್ದೇವೆ ನಾವು, ಇಲ್ಲಿ ಮಾಡಿದ್ದೇವೆ, ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ, ಒಂದೆರಡು ಮೂರು ಹೆಬ್ಬಾಗಿಲಿನಾಗೆ ದಾರಿ ಬಿಟ್ಟರೆ, ದಾರಿ ಬಿಟ್ಟು ಒಂದೇ ಕಡೆ ಬರ್ತವೆ. ಇಲ್ಲಿ ನುಗ್ಗಿದ ಆನೆಗಳು ಇನ್ನು ಈ ಕಡೆ ಅದಕ್ಕೆ ಬೇರೆ ಕಡೆ ಹೊರಗಡೆ ಹೋಗಲಿಕ್ಕೆ ದಾರಿ ಇಲ್ಲ, ಅದು ಸೀದಾ ಅಲ್ಲಿ ಕಲ್ಲುಗುಡ್ಡೆ ಪೇಟೆ ತನಕ ಹೋಗೋದು ಇದೆ. ಈಗ ಒಂದೆರಡು ಮೂರು ಸತಿ ಆಯಿತು. ಹೆಬ್ಬಾಗಿಲಿನಾಗಿ ಒಂದು ಕಡೆ ಬಿಟ್ಟು ಪ್ರಯೋಜನ ಇಲ್ಲ. ಈಗ ಮಾಡಿ ಮಾಡ್ತೇವೆ, ಈಗಾಗಲೇ ಮಾಡ್ತೇವೆ, ಅದನ್ನು ಮೆಜರ್ಮೆಂಟ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದಷ್ಟು ಬೇಗ ಮಾಡಿದರೆ ಅನುಕೂಲ ಆಗುತ್ತೆ. ಈಗ ಒಂದು ಎರಡು ಮೂರು ವರ್ಷದಿಂದ ಆನೆಗಳ ಹಾವಳಿ ತುಂಬ ಆಗಿದೆ, ನಮಗೂ ಆಗಿದೆ, ನನ್ನ ನನಗೂ ಆಗಿದೆ. ಹಾಗೆ ಈ ಅಗಲ ಮಾಡಿದ್ದರಿಂದ ಕೆಲವು ಕಡೆ ಎಲ್ಲ ಮಾಡಿದ್ದಾರೆ, ಮಾಡಿದ್ದರಿಂದ ಪ್ರಯೋಜನ ಆಗಲಿಲ್ಲ ಅಂತಲ್ಲ, ಅದನ್ನು ಪೂರ್ತಿ ಮಾಡಬೇಕಲ್ಲ. ಪೂರ್ತಿ ಮಾಡಿದಾಗ ಮಾತ್ರ ಅದು ರೈತರಿಗೆ ಪ್ರಯೋಜನ ಆಗಿದೆ ಅಂತ ಅರ್ಥ. ಆದ್ದರಿಂದ ಆದಷ್ಟು ಬೇಗ ಅದನ್ನು ಮಾಡಿಕೊಡಲಿ. ಮತ್ತು ಕೆಲವು ಕಡೆ ಅವ ಹೇಳಿದ ಮಾಡೋದು ಬೇಡ, ಇನ್ನೊಬ್ಬರು ಹೇಳ್ತಾರೆ ಮಾಡೋದು ಬೇಡ, ಅದು ಅಧಿಕಾರಿಗಳು ಸರ್ಕಾರ ತೀರ್ಮಾನ ಮಾಡಬೇಕು. ಎಲ್ಲರನ್ನು ಕರೆದು ಏನು ವೈಜ್ಞಾನಿಕವಾಗಿ ಏನು ಮಾಡಬಹುದು. ಒಂದು ಕಡೆ ರಸ್ತೆ, ರಸ್ತೆಯನ್ನು ಮುಚ್ಚಲಿಕ್ಕೆ ಬರೋದಿಲ್ಲ, ನಮಗೂ ಗೊತ್ತಿದೆ. ಒಂದು ಕಡೆ ರಸ್ತೆ ಇದೆ, ಆ ರಸ್ತೆಗೆ ಪರಿಹಾರ ಏನು? ಎಲ್ಲ ಕಡೆ ರಸ್ತೆ ಆ ಕಡೆ ಈ ಕಡೆ ಅಗಲು ತೆಗೆದು ಆನೆ ಬರದಂತೆ ಮಾಡಿ ರಸ್ತೆಯನ್ನು ಬಿಟ್ಟರೆ ಆನೆ ಬರೋದಿಲ್ವಾ? ಅದು ಎಲ್ರಿಗೂ ಗೊತ್ತಿರುವ ವಿಚಾರ ಅಲ್ವಾ? ಅದನ್ನು ಅದು ರಸ್ತೆಯನ್ನು ಮುಚ್ಚಲಿಕ್ಕೆ ಆಗ್ತದಾ ಅಂತ ಹೇಳಿದರೆ ಏನು ಪ್ರಯೋಜನ? ಈ ಅಗಲು ಮಾಡೋದು ಯಾಕೆ? ಅದಕ್ಕೆ ಪರಿಹಾರ ಏನು ಅಂತೇಳಿ ವೈಜ್ಞಾನಿಕವಾಗಿ ನೋಡಬೇಕು. ಒಂದು ಗೇಟ್ ಮಾಡಬೇಕು, ಗೇಟನ್ನು ತೆರಿಲಿಕ್ಕೆ ಅಥವಾ ಹಾಕಲಿಕ್ಕೆ ಯಾರು ಜನ ಅಥವಾ ಊರಿನವರು ಯಾರಾದರೂ ಸರದಿ ಪ್ರಕಾರ ನಿಲ್ತಾರ, ಅದನ್ನು ಅಧಿಕಾರಿಗಳು ಮಾಡಬೇಕಾದವರ ಕರ್ತವ್ಯ ಅದು. ಇದು ರಸ್ತೆಯನ್ನು ಬಂದು ಮಾಡಲಿಕ್ಕೆ ಆಗೋದಿಲ್ಲ. ಆ ಕಡೆ ಈ ಕಡೆ ಅಗರಿ ಯಾಕೆ ಯಾಕೆ ತೆಗಿಬೇಕು? ಸರ್ಕಾರದ ಹಣವನ್ನು ಯಾಕೆ ಖರ್ಚು ಮಾಡಬೇಕು ಅಲ್ವಾ? ಈ ರೀತಿ ನಾನು ಅಧಿಕಾರಿಗಳಲ್ಲಿ ಕೇಳಿಕೊಳ್ಳೋದು, ಮಾಡುವಾಗ ಒಂದು ಸರ್ಕಾರದ ಹಣ ಖರ್ಚು ಮಾಡುವಾಗ ಡಿಪಾರ್ಟ್ಮೆಂಟು ಈಗ ಮಾಡ್ ಮಾಡೋದೇ ಇಲ್ಲ, ಎಲ್ಲರೂ ಒಂದೇ ರೀತಿ ಅಂತ ಹೇಳೋದಿಲ್ಲ. ಭಾಳಷ್ಟು ಕೆಲಸ ಮಾಡಿದ್ದಾರೆ, ಭಾಳಷ್ಟು ಕೆಲಸ ಮಾಡಿದ್ದಾರೆ, ಆದರೆ ಅದನ್ನು ಪೂರ್ತಿ ಮಾಡಲಿಲ್ಲ. ಇಲ್ಲ ಕೆಲವೊಮ್ಮೆ ಯಾರಿಗೂ ಗೊತ್ತಿಲ್ಲ, ಓ ಅಲ್ಲೊಂದು ಎರಡು ಕಡೆ ಈಗಾಗಲೇ ದೊಡ್ಡ ಬಲೆ ಅದು, ಅದಕ್ಕೆ ಪಕ್ಕದಲ್ಲೇ ಒಂದು ಟ್ರಂಚ್ ಹೊಡೆದಿದ್ದಾರೆ, ಮತ್ತೆ ಅಗ ಅಗರ ತೆಗೆದಿದ್ದಾರೆ. ಅದು ಅನವಶ್ಯಕ. ಅಂಥದ್ದೆಲ್ಲ ಹಣ ಖರ್ಚು ಮಾಡುವಾಗ ಅದನ್ನು ಪ್ರಯೋಜನಕ್ಕೆ ಬರುವಲ್ಲಿ ಮಾಡಿದರೆ ರೈತರಿಗೂ ಅನುಕೂಲ ಆಗುತ್ತೆ, ಕೃಷಿಕರಿಗೂ ಅನುಕೂಲ ಆಗುತ್ತೆ, ಇಲಾಖೆಗೂ ಸ್ವಲ್ಪ ಸೇವ್ ಆಗ್ತದೆ. ಆದ್ದರಿಂದ ಆದಷ್ಟು ಬೇಗ ಮಾಡಲಿ ಅಂತೇಳಿ ನಾನು ಅವರಲ್ಲಿ ತಮ್ಮ ಮೂಲಕ ಕೇಳಿಕೊಳ್ತೇನೆ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಆ, ಕಾಡಾನೆಯ ಬಗ್ಗೆ, ಕಾಡಾನೆ ದಾಳಿ ನಿಮ್ಮ ಮನೆಯಲ್ಲಿ ಏನಾದರೂ ಈ ತರ ಏನಾದರೂ ಗ್ರಾಮೀಣ ಭಾಗದವರಾಗಿದ್ರೆ ನಿಮಗೂ ಈ ತರ ಏನಾದರೂ ಸಮಸ್ಯೆಗಳಾಗಿದ್ಯಾ, ಏನಾದರೂ ಪರಿಹಾರ ಸಿಕ್ಕಿದ್ಯಾ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಮ್ಮ ಚಾನಲ್ ಅನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.